ಇನ್ನು ವಾರಾಣಸಿ ಜಿಲ್ಲಾ ಕೋರ್ಟ್ನಿಂದ ಹಲವು ಸೂಚನೆಯನ್ನ ಕೊಡಲಾಗಿದ್ದು, ಮಸೀದಿಯಲ್ಲಿ ಒಂದು ವಾರದ ಒಳಗೆ ಪೂಜೆಗೆ ಸಿದ್ಧತೆಯನ್ನ ಮಾಡಿಕೊಡಿ ಎನ್ನುವಂಥದನ್ನ ಸೂಚನೆಯನ್ನ ಕೊಟ್ಟಿದೆ. ಒಂದು ವಾರದೊಳಗಾಗಿ ಎಲ್ಲ ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವಂಥ ಸೂಚನೆಯನ್ನ ನೀಡಲಾಗಿದೆ. ಪೂಜೆ ಸಲ್ಲಿಸೋದಕ್ಕೆ ಬರುವಂತ ಅರ್ಚಕರಿಗೆ ದಾರಿ ಮಾಡಿಕೊಡ್ಬೇಕು, ಸ್ಟೀಲ್ ತಂತಿ ಬೇಲಿಯನ್ನ ಹಾಕಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನುವಂಥ ಸೂಚನೆಯನ್ನ ಕೂಡ ನೀಡಲಾಗಿದೆ. ಆಮೇಲೆ ಖಾಲಿ ಕೋಣೆಯಲ್ಲಿರುವಂತಹ ಮೂರ್ತಿಗಳು ಏನೇನಿದೆ ಅವುಗಳಿಗೆಲ್ಲ ಪೂಜೆಯನ್ನ ಸಲ್ಲಿಸಬಹುದು ಅಂತಾನೂ ಕೂಡ ವಾರಾಣಸಿಯ ಜಿಲ್ಲಾ ಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಇದು ಕೋರ್ಟ್ ಜಿಲ್ಲಾಡಳಿತಕ್ಕೂ ಕೂಡ ಸೂಚನೆ ಕೊಟ್ಟಿರೋದು. ಅಕಸ್ಮಾತ್ ಈಗ ಏನಾದರೂ ಮಸೀದಿ ಪರವಾದಂಥ ವಕೀಲರು ಕೂಡಲೇ ಅರ್ಜಿಯನ್ನ ಸಲ್ಲಿಸಿ ಅಕಸ್ಮಾತ್ ಅರ್ಜಿ ಮೇಲೆ ಏನಾದರೂ ಸ್ಟೇ ಮತ್ತೊಂದು ಕೊಡದೆ ಹೋದ್ರೆ ಕೂಡ, ಸದ್ಯಕ್ಕೆ ಏನಾದರೂ ಅಂತ ಪ್ರೊಸೀಜರ್ ಆಗದೆ ಹೋದ್ರೆ ಇನ್ನು ಒಂದು ವಾರದ ಒಳಗಾಗಿ ಪೂಜೆ ಪುನಸ್ಕಾರವನ್ನ ನಾವು ಮಸೀದಿಯ ಕೆಲ ನೆಲಮಾಳಿಗೆಯಲ್ಲಿರುವಂತಹ ಆ ಪ್ರದೇಶದಲ್ಲಿ ಗಮನಿಸಬಹುದಾಗಿರುತ್ತೆ. ಒಂದು ವಾರದ ಸೂಚನೆಯನ್ನ ಕೊಡಲಾಗಿದೆ. ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ತೀರ್ಪಿನ ಪ್ರತಿಯನ್ನು ಕೂಡ ಗಮನಿಸಬಹುದಾಗಿದೆ. ಆಮೇಲೆ ಬೇಲಿ ವ್ಯವಸ್ಥೆ ಎಲ್ಲ ಸರಿಯಾಗಿ ಆಗಬೇಕು ಅನ್ನೋ ಸೂಚನೆಯನ್ನು ನೀಡಲಾಗಿದೆ.
ಚೌಕ್ನಲ್ಲಿರುವ ಸೆಟ್ಲ್ಮೆಂಟ್ ಫ್ಲಾಟ್ ನಂಬರ್ 9130ಯಲ್ಲಿರುವ ವಿವಾದಿತ ಸ್ಥಳದ ದಕ್ಷಿಣ ಭಾಗದಲ್ಲಿರುವ ಖಾಲಿ ಕೋಣೆಯಲ್ಲಿ ವಾದಿಗಳು ಹಾಗೂ ಕಾಶಿ ವಿಶ್ವನಾಥ ಟ್ರಸ್ಟ್ ಬೋರ್ಡ್ನಿಂದ ನಿಯೋಜಿತ ಅರ್ಚಕರು ಖಾಲಿ ಕೋಣೆಯಲ್ಲಿರುವ ಮೂರ್ತಿಗಳಿಗೆ ಪೂಜೆ ಪುನಸ್ಕಾರ ಸಲ್ಲಿಸಬಹುದು. ಇದಕ್ಕಾಗಿ 7 ದಿನಗಳ ಒಳಗೆ ಕಬ್ಬಿಣದ ಬ್ಯಾರಿಕೇಡ್ ಅಳವಡಿಸಿ ವ್ಯವಸ್ಥೆ ಮಾಡಬೇಕು.